ಹಲೋ ಫ್ರೆಂಡ್ಸ್, ಇವತ್ತು ನಾವು ಮೊಬೈಲಲ್ಲಿ PPT ಮಾಡೋದನ್ನು ಹೇಗೆ ಅಂತ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಫಸ್ಟ್ ಏನು ಮಾಡಬೇಕು, ನಾವು ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋಗಿ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಅಥವಾ ಸುಮ್ಮನೆ ಪವರ್ ಪಾಯಿಂಟ್ ಅಂತಂದರೆ ಕೂಡ ಅದು ಬರುತ್ತೆ. ಅದು ಡೌನ್ಲೋಡ್ ಮಾಡಿಕೊಂಡು ಸೈನ್ ಇನ್ ಮಾಡ್ಕೊಳ್ಬೇಕು. ಅವ್ರು ನಿಮಗೆ ಸಿಂಪಲ್ ಆದ ಡೀಟೇಲ್ಸನ್ನು ಕೇಳ್ತಾರೆ, ಅದನ್ನು ಡೀಟೇಲ್ಸ್ ಕೊಟ್ಟರೆ ನೀವು ಸೈನ್ ಇನ್ ಆಗ್ತೀರಾ. ಸೈನ್ ಇನ್ ಆಗದೆ ಹೋದರೂ ಏನೂ ತೊಂದರೆ ಇಲ್ಲ, ಯಾವುದು ನಿಮ್ಮದು PPTಗಳು ಡೌನ್ಲೋಡ್ ಆಗಲ್ಲ ಅಷ್ಟೇ. ಬಟ್ ನೀವೇನು ಮಾಡ್ಬೋದು ಅಂತಂದರೆ PPTಯನ್ನು ಮಾಡ್ಕೊಳ್ಳೋಕೆ ಯಾವುದೇ ಥರ ತೊಂದರೆ ಆಗಲ್ಲ. ಸೊ ನಂದು ಆಲ್ರೆಡಿ ಇದೆ, ನಾನೇನು ಮಾಡ್ತೀನಿ, ಇಲ್ಲಿ ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡಿಕೊಂಡ್ರೆ ಈ ಥರ ಓಪನ್ ಆಗುತ್ತೆ. ಹೊಸ PPT ಮಾಡಬೇಕು ಅಂದರೆ ಇಲ್ಲಿ ಪ್ಲಸ್ ಸಿಂಬಾಲ್ ಇರುತ್ತಲ್ಲ, ಪ್ಲಸ್ ಸಿಂಬಾಲನ್ನು ಟಚ್ ಮಾಡಬೇಕು. ಇಲ್ಲಿ ನೋಡಿ, ಬೇರೆ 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 ಥರ PPTದು ಕಲರ್ಸ್ಗಳು, ಲೇಔಟ್ಗಳಿದ್ದಾವೆ. ನಾವು ಯಾವ್ದು ಬೇಕಾದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ನಾನೇನು ಮಾಡ್ತೀನಿ, ಇವಾಗ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಈ ಥರ ಓಪನ್ ಆಗುತ್ತೆ. ಆಮೇಲೆ ಏನು ಮಾಡಬೇಕು ಅಂತಂದರೆ, ಇದು ಇಲ್ಲಿ double tap to add title ಅಂತ ಇದೆ ಅಲ್ಲ, ಇದು ಟೈಟಲ್ ಸ್ಲೈಡು, ಕೆಳಗಡೆ ಸಬ್ ಟೈಟಲ್. ಇದೇನು ಮಾಡಬೇಕು, ಈ ಥರ ಟಚ್ ಮಾಡ್ಕೊಳ್ಬೇಕು. ಟಚ್ ಮಾಡಿಕೊಂಡ್ರೆ ಇದು ಮೇಲೆಲ್ಲ ಹೀಗೆ ಕಾಣಿಸುತ್ತೆ. New comment, duplicate, delete, copy formatting, edit ಟೆಕ್ಸ್ಟಿಗೆ ಹೋಗಬೇಕು. ನಾವು ಹೋಗಿ ಇಲ್ಲಿ ನಾವು ಟೈಪ್ ಮಾಡಬೇಕು, how to make PPT on mobile phone ಅಂತ ನಾನೊಂದು ಟೈಟಲನ್ನು ಮಾಡಿಕೊಂಡೆ. ನಾವು ಬೇಕಾದರೆ ಇಲ್ಲಿ ಫಾಂಟ್ ಕಲರನ್ನು ಕೂಡ ಚೇಂಜ್ ಮಾಡ್ಬೋದು. ಈಗ ನಮ್ಗೆ ಇದಿಷ್ಟ ಆಗಲ್ಲ, ಈ ಫಾಂಟ್ ಕಲರ್ ಚೇಂಜ್ ಮಾಡಬೇಕಾಗಿತ್ತು. ಸೊ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಎ ಸಿಂಬಾಲ್ ಕಾಣಿಸ್ತಾ ಇದೆ ಅಲ್ಲ, ಈ ಎ ಸಿಂಬಾಲನ್ನು ತಗೊಂಡು ಇಲ್ಲಿ ಯಾವುದಾದ್ರೂ ಫಾಂಟ್ ಕಲರನ್ನು ಚೇಂಜ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಚೇಂಜ್ ಆಯಿತು. ಓಕೆ, ಇವಾಗ add double tap to add subtitle, ಇಲ್ಲಿ ಎಡಿಟ್ ಟೆಕ್ಸ್ಟ್, ಇಲ್ಲಿ any title, easy way of preparing PPT. Okay, ಇಷ್ಟೇ ನೋಡಿ. ಈಗ ನೀವು ಅಂಡರ್ಲೈನ್ ಮಾಡ್ಕೊಳ್ಬೇಕಾ? ಏನಿಲ್ಲ, ಇದನ್ನ ಈ ಥರ ಟಚ್ ಮಾಡಿದ್ರೆ ಹಿಂಗೆ ಸೆಲೆಕ್ಟ್ ಆಗುತ್ತೆ. ಇದನ್ನು ಡ್ರಾ ಮಾಡ್ಕೊಳ್ಳಿ, ಇಲ್ಲಿ ಅಂಡರ್ಲೈನ್. ಇದು ಬೋಲ್ಡ್ ಮಾಡಬೇಕಂದ್ರೂ ಬೋಲ್ಡ್ ಮಾಡ್ಬೋದು. ಓಕೆ, ಸೊ ಫಸ್ಟ್ ಸ್ಲೈಡ್ ಆಗೋಯ್ತು. ಈಗ ನಾವು ಸೆಕೆಂಡ್ ಸ್ಲೈಡ್ಗೆ ಹೋಗ್ಬೇಕು. ಇಲ್ಲಿ ಪ್ಲಸ್ ಅಂತ ಇರುತ್ತೆ, ಪ್ಲಸ್ ಬಟನನ್ನು ಟಚ್ ಮಾಡಬೇಕು. ಇಲ್ಲಿ ಟಚ್ ಮಾಡಿದ್ರೆ ಈಗ ಇಲ್ಲಿ ಓಪನ್ ಆಗುತ್ತೆ. ಪ್ರೊಸೀಜರ್ ಏನು, what is the procedure, ಓಕೆ, ಇದಾಗೋಯ್ತು. ಇನ್ನು ಬೇಕಾದರೆ ಅಂಡರ್ಲೈನನ್ನು ಮಾಡ್ಕೊಳ್ಬೋದು, ಬೋಲ್ಡ್ ಮಾಡೋದಿದ್ರು ಬೋಲ್ಡ್ ಮಾಡ್ಬೋದು, ಕಲರ್ ಚೇಂಜ್ ಮಾಡಬೇಕಾದ್ರೂ ಮಾಡ್ಕೊಳ್ಬೋದು. ಈ ಟೈಟಲ್ ಸ್ಲೈಡ್ ಆಗೋಯ್ತಾ? ಇದು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಸ್ಲೈಡಿಗೆ ಬನ್ನಿ. ಮತ್ತು ಎಡಿಟ್ ಟೆಕ್ಸ್ಟ್. ಇಲ್ಲ ಫಾಂಟ್ ಸೈಜ್ ಚೇಂಜ್ ಮಾಡ್ಕೊಳ್ಬೇಕಾ, ಯಾವ ಥರ ಮಾಡ್ಕೊಳ್ಬೇಕು? ಇಲ್ಲಿ ಹೀಗಿರುತ್ತೆ, ಇಲ್ಲಿ ಟಚ್ ಮಾಡಿದ್ರೆ ಈ ಫಾಂಟ್ ಮೇಲೆ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಬೇಕಾದ ಫಾಂಟನ್ನು ಮಾಡ್ಕೊಳ್ಬೋದು. So let us keep it 40, 40 ಅಂತ ಇಟ್ಕೊಳ್ಳೋಣ. ಓಕೆ, ಫಸ್ಟ್ ನಾವೇನು ಮಾಡ್ತೀವಿ, ಪ್ರೊಸೀಜರ್ ಏನು? Download PowerPoint. Okay, ಇದು ಮೊದಲೇ ಪ್ರೊಸೀಜರ್. ಈಗ ಸೆಕೆಂಡ್ ಪ್ರೊಸೀಜರ್ ಏನು? ಸೆಲೆಕ್ಟ್ the layout, ಲೇಔಟನ್ನು ಸೆಲೆಕ್ಟ್ ಮಾಡ್ತೀವಿ. ಆಮೇಲೆ ಮ್ಯಾಟ್ರನ್ನ ಟೈಪ್ ಮಾಡ್ತೀವಿ. Okay, so it's so simple ಹೀಗೆ. ಆಲ್ರೈಟ್, ಇವಾಗ ನಾವು ಇನ್ನೊಂದು ಸ್ಲೈಡನ್ನು ಮಾಡೋಣ. ಇದರಲ್ಲಿ ನಾವು ಪಿಕ್ಚರ್ಸ್ ಆ್ಯಡ್ ಮಾಡಬೇಕಂದ್ರೆ ಯಾವ ಥರ ಮಾಡಬೇಕು? ಈಗ ನೋಡಿ, ನೀವೇನು ಮಾಡ್ತೀರಾ, ಇಲ್ಲಿ ಗ್ಯಾಲರಿ ಸೈನ್ ಕಾಣಿಸ್ತಾ ಇದೆ. ಇಲ್ಲಿ ನೀವು ಬೇಕಂದರೆ ಡೈರೆಕ್ಟಾಗಿ ಇಲ್ಲಿ ಗ್ಯಾಲರಿಗೆ ಹೋದರೆ ಕೂಡ ನಮಗೆ ರೀಸೆಂಟ್ ಪಿಕ್ಚರ್ಸ್ ಡೌನ್ಲೋಡ್ ಬೇಡ ಅಂತಂದರೆ ಇಮೇಜಸ್, ವಾಟ್ಸಪ್ ಇಮೇಜಸ್ ಈ ಥರ ನಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳೋದು. ಹಿಂಗೆ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಆಗ್ಬಿಟ್ರೆ ಇಲ್ಲಿ ಪೇಸ್ಟ್ ಆಗಿಬಿಡುತ್ತೆ. ಇದನ್ನು ನಾವು ಎಲ್ಲಿ ಬೇಕಾದಲ್ಲಿ ಈ ಥರ ಇಟ್ಕೊಳ್ಬೋದು. ಓಕೆ, ಸೊ ಡೈರೆಕ್ಟ್ ಗ್ಯಾಲರಿ ಬರುತ್ತೆ, ಅಲ್ಲಿ ಮಾಡ್ಬೋದು. ಸೊ ನಮ್ಮ ಪಿಕ್ಚರ್ ಎಫೆಕ್ಟ್ಸ್ ಬೇಕು ಅಂತಂದರೆ ಪಿಕ್ಚರ್ ಸ್ಟೈಲಲ್ಲಿ ಹೋದರೆ ಇದು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಮ್ಗೆ ಇದು ಬೇಕಾ, ಸಿ ಎನಿಥಿಂಗ್ ಹೀಗೆ ಮಾಡಬೇಕಾ? ಓಕೆ, ಪಿಕ್ಚರ್ ಎಫೆಕ್ಟ್ ಅಂದರೆ ಇಲ್ಲಿ ಶ್ಯಾಡೋ ಅಥವಾ ರಿಫ್ಲೆಕ್ಷನ್ ಬೇಕಾ, ಇನ್ನು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಾಣಿಸುತ್ತೆ. ಸೊ ಹೀಗೆ ಇಲ್ಲಿ ನಾವು ಪಿಕ್ಚರ್ಸನ್ನು ಆ್ಯಡ್ ಮಾಡ್ತೀವಿ. ಓಕೆ, ಇವಾಗ ನೆಕ್ಸ್ಟ್ ಸ್ಲೈಡ್. ಈಗ ಆ್ಯನಿಮೇಷನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ ಆ್ಯನಿಮೇಷನ್. ಮತ್ತು ಫಾಂಟ್ ಚೇಂಜ್ ಮಾಡ್ಕೊಳ್ಳೋಣ. 20 ಇದೆ, let us make it as 40. Okay, ನಮಗೆ ಇದು ಫಾಂಟ್ ಬೇಡ, ಇಂಪ್ಯಾಕ್ಟ್ ಫಾಂಟ್ ಬೇಡ, ನಾವು ಬೇರೆ ಫಾಂಟ್ ತೊಗೊಳ್ಬೇಕು. ಇಂಪ್ಯಾಕ್ಟ್ ಮೇಲೆ ಟಚ್ ಮಾಡಿ ಇಲ್ಲಿ ನೋಡಿ, ಬೇರೆ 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 ಫಾಂಟ್ಸು ಓಪನ್ ಆಗುತ್ತೆ. ಸೊ ನಾನು ಇದು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಓಕೆ, ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಮ್ಯಾಟ್ರನ್ನ ಟೈಪ್ ಮಾಡ್ಕೊಳ್ಳಿ. ಪ್ರೆಸೆಂಟೇಷನ್. Okay, tomorrow's ಆಲ್ ರೈಟ್, ಸೊ ಈ ಥರ ಮಾಡ್ಕೊಳ್ಬೇಕು. ಈಗ ಇದನ್ನು ಆ್ಯನಿಮೇಟ್ ಮಾಡ್ಕೊಳ್ಬೇಕಂದ್ರೆ ಹೇಗೆ, ಮತ್ತೆ ಇಲ್ಲಿ ಹೋಗಬೇಕು, ಹೋಮ್ ಬರಬೇಕು. ಹೋಮಲ್ಲಿ ಆ್ಯನಿಮೇಷನ್ ಅಂತ ಇದೆ, ಇಲ್ಲಿ ಎಂಟ್ರೆನ್ಸ್ ಎಫೆಕ್ಟ್. ಸೊ ನಾನು ಇದು ಮಾಡಿಕೊಂಡೆ. ಸೊ ಅಲ್ಲಿ ಸೆಲೆಕ್ಟ್ ಆಯಿತು 1 and 2. Okay, ನೋಡಿ ಎಷ್ಟು ಸಿಂಪಲ್ ಆಗಿದೆ. ಇನ್ನೊಂದು ಸ್ಲೈಡು, ಇಲ್ಲಿ ಏನಿಲ್ಲ, last slide, this is thank you ಅಂತ ಮಾಡ್ತೀವಿ. Thank you. Okay, ಈಗ ನೋಡಿ ನಿಮ್ದು ಹೇಗೆ ಕಾಣಿಸುತ್ತೆ, ಇದು ಹೇಗೆ ಕಾಣಿಸುತ್ತೆ ಅಂತ ನೋಡಬೇಕು ಅಂತಂದರೆ ಇಲ್ಲಿ ಟಚ್ ಮಾಡಬೇಕು. ನೋಡಿ ಎಷ್ಟು ಸಿಂಪಲ್ಲಾಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಇವತ್ತು PPT ಮಾಡೋದು ಹೇಗೆ ಅಂತ ನಾವು ಕಲ್ತ್ಕೊಂಡ್ವಿ. ಈಗ ನಾವು ಸ್ಲೈಡ್ ಶೋ ಮಾಡಬೇಕು ಅಂತಂದರೆ ಯಾವ ಥರ ಮಾಡಬೇಕು, ಇಲ್ಲೊಂದು ಈ ಥರ ಐಕಾನ್ ಕಾಣಿಸುತ್ತೆ, ಇದನ್ನು ಟಚ್ ಮಾಡಿದ್ರೆ ಸ್ಲೈಡ್ ಶೋ ಆಗುತ್ತೆ. ನೋಡಿ ಈ ಥರ ಸ್ಲೈಡ್ ಶೋ ಆಗುತ್ತೆ. ಜಸ್ಟ್ ನೀವು ಹಿಂಗೆ ಒಂದು ಸ್ಲೈಡ್ ಮಾಡಿದ್ರೆ ಸಾಕು. ನಾವಿಲ್ಲಿ ಆ್ಯನಿಮೇಷನ್ ಮಾಡಿದ್ದೀವಿ, ಜಸ್ಟ್ ಇದ್ರ ಮೇಲೆ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಈ ಥರ ಆ್ಯನಿಮೇಷನ್ ಬರುತ್ತೆ. ಹಲವಾರು ಆ್ಯನಿಮೇಷನ್ಗಳಿದ್ದಾವೆ, ಅದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಬೋದು. ಸೊ ಇದು ಪ್ರಾಕ್ಟೀಸ್ ಮಾಡಿದ್ರೆ ಇದು ತುಂಬ ಸರಳವಾಗಿ ನಾವು ಮೊಬೈಲಲ್ಲೇ PPTಯನ್ನು ಮಾಡ್ಕೊಳ್ಬೋದು. Thank you very much.